Hi, hello, how are you all? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. So welcome back to my YouTube channel. First of all, I am quite nervous. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಸ್ವಲ್ಪ ದಿನ ಆಯಿತು, ಬಟ್ ನಾನು ತುಂಬ ರೆಗ್ಯುಲರ್ ಆಗಿ ಏನಿರಲಿಲ್ಲ. ಸೊ ನಾವು ಅಂದರೆ ಸ್ವಲ್ಪ ದಿನದಿಂದ ನಾನು ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿರಬೇಕು, because ನಂಗೆ ಅದು ತುಂಬ ಇಷ್ಟ, ವೀಡಿಯೋಸ್ ಮಾಡೋದು, ಎಡಿಟಿಂಗ್ ಮಾಡೋದು. ಅಂದರೆ ನನಗೆ ಕೆಲವು ವಿಷಯಗಳು ಮೋಟಿವೇಟ್ ಮಾಡುತ್ತೆ, ಅದು ಬೇರೆಯವ್ರಿಗೂ ಹೆಲ್ಪ್ ಆಗ್ಬೋದು. ಕೆಲವು ಪ್ರೊಡಕ್ಟಿವ್ ಲೈಫ್ ಸ್ಟೈಲ್ನ ನಾನು ಹೇಗೆ ಲೀಡ್ ಮಾಡಿದೆ, ನನ್ನ ಎಜುಕೇಷನ್ನ ಹೇಗೆ ನಾನು ಕಂಪ್ಲೀಟ್ ಮಾಡಿದೆ, ನನ್ನ ಲೈಫಲ್ಲಿ ಏನೆಲ್ಲ ಸ್ಟ್ರಗಲ್ ಇತ್ತು, ಈ ಥರ ಕೆಲವು ವಿಚಾರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಆಸೆ ಇದೆ. ಸೊ ಹಾಗಾಗಿ ನಾನು ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿದ್ದೀನಿ. ಈ ವಿಡಿಯೋ ತಮ್ನೇಲ್ ನೋಡಿ ನಿಮಗೆ ಅರ್ಥ ಆಗಿರಬೇಕು, ಇಂಟ್ರೊಡಕ್ಷನ್ ಅಥವಾ ನನ್ನ ಕಿರು ಪರಿಚಯ ಅಂತ. ಸೊ ನಿಮಗೆಲ್ಲ ಗೊತ್ತಿದೆ, ನನ್ನ ಯೂಟ್ಯೂಬ್ ಚಾನಲ್ ಹೆಸರೇ Shailaja Kalmani. So Shailaja Kalmani ಅಂದರೆ my name. Shailaja Kalmani is my name. Shailaja is my name, Kalmani is my surname, address ಅಂತ ಹೇಳ್ತಾರಲ್ವ, ಆ ಥರ. ಸೊ ಬೇಸಿಕಲಿ ನಾನು ಹುಟ್ಟಿದ್ದೆಲ್ಲ ಉತ್ತರ ಕರ್ನಾಟಕದಲ್ಲಿ. ಎಕ್ಸಾಕ್ಟ್ಲಿ ಹೇಳಬೇಕಂದ್ರೆ ಬಾಗಲಕೋಟೆ ಡಿಸ್ಟಿಕ್ನ ಬಾದಾಮಿ ಅಂತ ಒಂದು ಟೌನಲ್ಲಿ. ಸೊ I think ಎಲ್ಲರೂ, ಮೋಸ್ಟ್ ಆಫ್ the people ಅಂದರೆ ಗೊತ್ತಿರುತ್ತೆ ಅವರಿಗೆ Badami place, because it's a very historical, ಚಾಲುಕ್ಯರ ರಾಜಧಾನಿ ಆಗಿತ್ತು ಒಂದು ಕಾಲದಲ್ಲಿ. It's a city of caves ಅಂತಲೂ ಹೇಳ್ತಾರೆ. ಸಿಟಿ ಆಫ್ ಕೇವ್ಸ್ ಮತ್ತು ಮ್ಯೂಸಿಯಮ್ ಇದೆ. It's very beautiful. ನಾನು ತುಂಬ ಎಂಜಾಯ್ ಮಾಡಿದೆ ಆ ಪ್ಲೇಸ್ನ growing up. Up to 10th standard ನಾನು ಅಲ್ಲಿ ಓದಿದೆ. May be in future vlogs ಅಥವಾ ಫ್ಯೂಚರ್ ವೀಡಿಯೋಸಲ್ಲಿ ಗೊತ್ತಾಗುತ್ತೆ ನಾನು ಯಾವ ಸ್ಕೂಲಲ್ಲಿ ಓದಿದೆ. ನನ್ನ ಸ್ಕೂಲ್ನ ಡೆಫಿನೆಟ್ಲಿ ನಾನು ಒಂದು ವೀಡಿಯೋ ಮಾಡ್ತೀನಿ, ನನ್ನ ಸ್ಕೂಲ್ನ ಪರಿಚಯ ನಿಮಗೆ ಮಾಡಿಕೊಡ್ತೀನಿ ಇನ್ನು ಫ್ಯೂಚರ್ ವ್ಲಾಗ್ ವೀಡಿಯೋಗಳಲ್ಲಿ. So that is about my childhood. ನನ್ನ ತಂದೆ ಟೀಚರ್ ಆಗಿದ್ದರು, ಸದ್ಯಕ್ಕೆ ಅವರಿಲ್ಲ. ನಮ್ಮಮ್ಮ ಹೌಸ್ ವೈಫ್. ಸೊ ನಾವು ಮೂರು ಜನ ಸಿಬ್ಲಿಂಗ್ಸ್, ಮೂರು ಜನ ನನ್ನ ಮಕ್ಕಳು ನಮ್ಮ ತಂದೆ ತಾಯಿಗೆ. ನಾನು ಹೇಳ್ದಂಗೆ ನಾನು 10th ಸ್ಟ್ಯಾಂಡರ್ಡ್ವರೆಗೂ ಅಲ್ಲಿ ಬಾದಾಮಿಯಲ್ಲೇ ಓದಿದೆ. ಅದಾದಮೇಲೆ ನಾನು ಡಿಪ್ಲೊಮೊ ಪರ್ಸ್ಯೂ ಮಾಡಬೇಕು ಅಂತ ನಾನು ಬೇರೆ ಟೌನಿಗೆ ಬಂದೆ. That's a biggest step in my life ಅಂತ ನಾನು ಹೇಳ್ಬೋದು. ಯಾಕಂದರೆ ನಾನು ಕನ್ನಡ ಮೀಡಿಯಮಲ್ಲಿ ಓದಿದೆ 1 to 10th standard. So ಹಾಗಾಗಿ ನನಗೆ ನಮ್ಮ ತಂದೆನೇ ಅಂದರೆ ಅವ್ರು ನೀನಿಲ್ಲ ಕನ್ನಡ ಮೀಡಿಯಮ್ ಅಲ್ವಾ, ನಿನಗೆ ಡಿಪ್ಲೊಮೊ ಕಷ್ಟ ಆಗ್ಬೋದು, ಇಂಗ್ಲೀಷಲ್ಲಿರುತ್ತೆ ಅಂದರೆ ಅವರಿಗೆ ಕಾನ್ಫಿಡೆನ್ಸ್ ಇರಲಿಲ್ಲ. ಅಷ್ಟು ನನ್ನ ಮೇಲೆ ನನಗಿರೋ ಕಾನ್ಫಿಡೆನ್ಸ್ಗಿಂತ ನಮ್ಮ ಅಪ್ಪಂಗೆ ತುಂಬ ಕಮ್ಮಿ ಇತ್ತು. ಸೊ ಹಾಗಾಗಿ ಅವರು ಬೇಡ ಬೇಡ ಅಂತಲೇ ಹೇಳಿದ್ರು. ನಾನು ತುಂಬ ಹಠ ಮಾಡಿ ಒಂಥರ ಚಾಲೆಂಜಾಗಿ ತೊಗೊಂಡು ನಾನು ಡಿಪ್ಲೊಮೊ ಜಾಯ್ನ್ ಆದೆ after 10th standard. Diploma in electronics and communication from women's college, definitely ಹುಬ್ಳಿಯಲ್ಲಿ. ಡೆಫಿನೆಟ್ಲಿ ವುಮೆನ್ಸ್ ಪಾಲಿಟೆಕ್ನಿಕ್ ಮೋಸ್ಟ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಅದಾದಮೇಲೆ ನಾನು ಸ್ವಿಚ್ ಮಾಡಿದೆ, but the same campus GPT ಅಂತ, ಅಂದರೆ ಕೋಎಡ್ ಕಾಲೇಜ್ಗೆ ಜಾಯ್ನ್ ಆದೆ. Because ನನ್ನ ಬ್ರ್ಯಾಂಚ್ ಚೇಂಜ್ ಆಯಿತು, so for various reasons, but anyway in the same campus, government women's polytechnic ಕ್ಯಾಂಪಸಲ್ಲೇ ನಾನು ಡಿಪ್ಲೊಮಾ ಮುಗಿಸಿದೆ. ನಾನು ನಿಮ್ಗೆ ಹೇಳಿದೆ, ನಾನು ತುಂಬ ಹಠ ಮಾಡಿ ಅಥವಾ ಚಾಲೆಂಜಾಗಿ ನಾನು ಜಾಯ್ನ್ ಆಗಿದ್ದೆ ಅಂತ. ನಮ್ಮ ತಂದೆ ಅಥವಾ ಕೆಲವರಿಗೆ ಕಾನ್ಫಿಡೆನ್ಸ್ ಇರಲಿಲ್ಲ ನಾನು ರಿಯಲಿ ಪಾಸ್ ಆಗ್ತೀನಿ ಅಂತ. ಬಟ್ ವಿತ್ ಗಾಡ್ಸ್ ಗ್ರೇಸ್, ನಾನು ಯಾವ ಥರ ಸ್ವಭಾವ ಅಂದರೆ, ನಾನು ಯಾವ ವಿಷಯ ನನಗೆ ಆಗಲ್ಲ ಅಂತ ಯಾರಾದರೂ ಹೇಳ್ತಾರಲ್ವ, ಸೊ ಇಲ್ಲ ನಿನ್ನ ಕೈಲಿ ಇದು ಆಗದೆ ಇರ್ಬೋದು, ಆ ಥರ ಏನಾದರೂ ಹೇಳಿದಾಗ ನಾನು ತುಂಬ ಚಾಲೆಂಜಾಗಿ ತೊಗೊಳ್ತೀನಿ. I give my 100%, 100 ಅಲ್ಲ 200% ಎಫರ್ಟ್ ಕೊಟ್ಟು ಅದನ್ನು ಕಂಪ್ಲೀಟ್ ಮಾಡ್ತೀನಿ. Definitely result will be very good. So ಹಾಗಾಗಿ ನಾನು ಡಿಪ್ಲೊಮಾ ಸಹ ಡಿಸ್ಟಿಂಕ್ಷನಲ್ಲಿ ಪಾಸಾದೆ. ನಮ್ಮ ತಂದೆ ತುಂಬ ಖುಷಿಪಟ್ಟರು, ಅವ್ರಿಗೆ ತುಂಬ ಪ್ರೌಡ್ ಫೀಲ್ ಆಯಿತು, ನನ್ನ ಮಗಳು ಸಾಧಿಸಿದ್ಲು ಅಂದರೆ ಅವಳು ಹೇಳ್ದಂಗೆ ಅವಳು ಸಾಧಿಸಿ ತೋರಿಸಿದ್ಲು ಅಂತ. ಸೊ ನಾನು 3 ವರ್ಷ ಡಿಪ್ಲೊಮೊ ಹುಬ್ಳಿಯಲ್ಲಿ ಓದಿದೆ. ಅದಾದಮೇಲೆ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ಸ್ವಲ್ಪ ಅಷ್ಟು ಸರಿ ಇರಲಿಲ್ಲ ಆ ಟೈಮಲ್ಲಿ. ಸೊ ಹಾಗಾಗಿ ನಮ್ಮ ತಂದೆ ಅಗೇನ್ ನನಗೆ ಬೇಡ, ಫರ್ದರ್ ಎಜುಕೇಷನ್, ಡಿಪ್ಲೊಮಾ ಮಾಡಿದೆಯಲ್ಲ, ವರ್ಕ್ ಮಾಡೋಕ್ಕೆ ಟ್ರೈ ಮಾಡು, ಆ ಥರ ಸಜೆಸ್ಟ್ ಮಾಡ್ತಾಯಿದ್ರು because of the financial condition. But ನನಗೆ ತುಂಬ ಕನಸಿತ್ತು ನಾನು ಇಂಜಿನಿಯರಿಂಗ್ ಮಾಡಬೇಕು. ಅಂದರೆ ಡಿಪ್ಲೊಮೊ ಫೈನಲಲ್ಲಿ ಇರುವಾಗಲೇ ನಾನು ಇಂಜಿನಿಯರಿಂಗ್ ಮಾಡಬೇಕು, ಯಾವ ಬ್ರ್ಯಾಂಚ್ ಮಾಡ್ಬೋದು, ನಂದು ಯಾವ ಏರಿಯಾ ಆಫ್ ಇಂಟ್ರೆಸ್ಟ್ ಇದೆ, ಅದ್ರ ಬಗ್ಗೆನೇ ನಾನು ಯೋಚನೆ ಮಾಡ್ತಾಯಿದ್ದೆ. But all of a sudden ನಾನು ಫೈನಲ್ ಸೆಮಿಸ್ಟರ್ ಮುಗಿಸಿ ಮನೆಗೆ ಹೋದಾಗ ನಮ್ಮ ತಂದೆ ಹೇಳಿದರು, ಇಲ್ಲ ಇಂಜಿನಿಯರಿಂಗ್ ತುಂಬ ಕಷ್ಟ ಆಗುತ್ತೆ, ಅಂದರೆ ಫಿನಾನ್ಷಿಯಲಿ ಸ್ವಲ್ಪ ನಮಗೆ ಬರ್ಡನ್ ಆಗುತ್ತೆ ಅಂತ. ಬಟ್ ಇಲ್ಲಿ ಒನ್ ಥಿಂಗ್ ನಾನು ನಿಮಗೆ ಹೇಳಬೇಕಂದ್ರೆ, ನಾನು ಡಿಪ್ಲೊಮಾ ಜಾಯ್ನ್ ಆದಾಗ ನಾನು ಒಂದು ಸ್ಮಾಲ್ 10 by 10 ಅಲ್ಲ, 8 by 10 ಆ ಸೈಜ್ ರೂಮಲ್ಲೇ ನಾನು ವಿತ್ ಅನದರ್ ಗರ್ಲ್, ಅಂದರೆ ರೂಮ್ ಶೇರ್ ಮಾಡಿಕೊಂಡು ಬಾಡಿಗೆಗೆ ಮನೇಲಿದ್ದದ್ದು. ಸೊ ಫರ್ದರ್ ಅಂದರೆ ಮೇ ಬಿ ನಾನು fourth or third semester fourth ಇರಬೇಕಾದ್ರೇ ನಾನು ಟ್ಯೂಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮಕ್ಕಳಿಗೆ. ಸೊ ನನಗೊಂದು ಸ್ಮಾಲ್ ಫೈನಾನ್ಷಿಯಲ್ ಇನ್ಕಮ್ ಅಂತ ಬರ್ತಾಯಿತ್ತು ಆ ಟೈಮಲ್ಲೇ. ಸೊ ಅದು ಒಂದು ನನ್ನ ಕಾನ್ಫಿಡೆನ್ಸ್ ಇತ್ತು. ಬಟ್ ಅದು ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗುತ್ತೆ ಇಂಜಿನಿಯರಿಂಗಿಗೆ ಅಂತ ಗೊತ್ತಿರಲಿಲ್ಲ. ಬಟ್ ನಾನು ಅದನ್ನೊಂದು ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ತಂದೆ ಹೇಳಿದೆ, ಇಲ್ಲ ನಾನು ಮ್ಯಾನೇಜ್ ಮಾಡ್ಬೋದು, ಇಲ್ವಾ ನಾನು ಲೋನ್ ಮಾಡ್ತೀನಿ, ನಾನು ಮಾಡ್ತೀನಿ. ಅಗೇನ್ ನಾನು ಹಠಕ್ಕೆ ಬಿದ್ದೆ, because ನನಗೆ ನಾನು ಏನಾದರೂ ಮನಸ್ಸಲ್ಲಿ ನಾನು ಅಂದ್ಕೊಂಡ್ರೆ, ಅಂದರೆ ಅದ್ರ ಬಗ್ಗೆ ಕನಸು ಕಂಡಿದ್ರೆ ನಾನು ಅದನ್ನು ಮಾಡೇ ಮಾಡಬೇಕು ಅಂತ ಹಠ ಬೀಳ್ತೀನಿ. ಅಂದರೆ ಇನ್ ಅ ಗುಡ್ ವೇ, ಒಳ್ಳೆಯ ವಿಷಯಗಳಿಗೆ. ಸೊ ಅಗೇನ್ ನಾನು ಕನ್ವಿನ್ಸ್ ಮಾಡಿದೆ ಅನ್ನೋಕ್ಕಿಂತ I have to thank my diploma college HOD. ಅವ್ರು ನಮ್ಮ ತಂದೆ ಜೊತೆ ಮಾತಾಡಿ ಮತ್ತು ನಮ್ಮಮ್ಮ ಅವರೆಲ್ಲ ಸೇರಿ ಕನ್ವಿನ್ಸ್ ಮಾಡಿದರು. ನಾವು ಲೋನ್ಗೂ ಟ್ರೈ ಮಾಡಿದ್ವಿ, but due to some reasons loan approve ಆಗಲಿಲ್ಲ. ಬಟ್ ಸಮ್ಹೌ ಮ್ಯಾನೇಜ್ ಮಾಡಿದ್ವಿ. ನಾನು ಟ್ಯೂಷನ್ ಮಾಡ್ತಾ ಇರೋದು ತುಂಬ ನನಗೆ ಹೆಲ್ಪ್ ಮಾಡ್ತು ಆ ಟೈಮಲ್ಲಿ. ಸೊ ಹಾಗಾಗಿ ನಾನು 3 ವರ್ಷ ಇಂಜಿನಿಯರಿಂಗ್ ಅಗೇನ್ ಹುಬ್ಳಿಯಲ್ಲೇ, ಗಾಡ್ಸ್ ಗ್ರೇಸ್ ಅಗೇನ್ CETಲಿ ನಂಗೆ ತುಂಬ ಒಳ್ಳೆ ರ್ಯಾಂಕ್ ಬಂತು. I think if I am not wrong, ನನ್ನ ಬ್ರ್ಯಾಂಚ್ ಕ್ಯಾಟಗರಲ್ಲಿ I was below 100 in CET. ನಂಗೆ ನೆನಪಿಲ್ಲ ಎಕ್ಸಾಕ್ಟ್ಲಿ ಎಷ್ಟಿದೆ ಅಂತ. I think something 17, 18, something like that. So ತುಂಬ ಅಂದರೆ ನಮ್ಮ ಲೈಫಲ್ಲಿ ಏನು ಅಂದ್ಕೊಳ್ತೀವಲ್ವ, ನಾವು ಮನಸಾರೆ ಅಂದ್ಕೊಂಡ್ರೆ, ಅಂದರೆ ನಾವು ದೃಢವಾಗಿದ್ದರೆ ಆ ವಿಷಯದ ಬಗ್ಗೆ ಡೆಫಿನೆಟ್ಲಿ ಅದು ನಮ್ಮ ಪಾಲಾಗುತ್ತೆ, ಅಂದರೆ ನಮಗದು ಕೈಗೆ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇದು ಎರಡು ವಿಷಯಗಳು ಉದಾಹರಣೆ ಆಯಿತು ನನ್ನ ಲೈಫಲ್ಲಿ. ಸೊ ಅಗೇನ್ ಎಂಜಿನಿಯರಿಂಗ್ ಮಾಡಿದೆ. Engineering in again electronics and communication, because ನಾನು ಡಿಪ್ಲೊಮೊ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನಲ್ಲೇ ಮಾಡಿರೋದ್ರಿಂದ ನನಗೆ ಈಸಿ ಆಗುತ್ತೆ ಮತ್ತು it is my favourite subject as well. So ನಾನು ಅದನ್ನೇ, ನಾನು ಬೇರೆ ಆಪ್ಷನ್ ಇದ್ರೂ ನನಗೆ ಅದನ್ನೇ ಸೆಲೆಕ್ಟ್ ಮಾಡಿದೆ. ಅಗೇನ್ ಏಳು ಬೀಳು ಕಷ್ಟ ಎಲ್ಲನೂ ಫೇಸ್ ಮಾಡಿಕೊಂಡು ನಂಗೆ ಮೇಯ್ನ್ ಚಾಲೆಂಜ್ ಆಗಿದ್ದು ಇಂಜಿನಿಯರಿಂಗಲ್ಲಂದರೆ cultural kind of shock, because ನಾನು 1 to 10 standard ಮತ್ತು ಡಿಪ್ಲೊಮೊ ಎಲ್ಲ ಗೌರ್ಮೆಂಟ್ ಕಾಲೇಜಲ್ಲೇ ಓದಿರೋದ್ರಿಂದ ಆಲ್ ಆಫ್ ಎ ಸಡನ್ ಒಂದು ಪ್ರೈವೇಟ್ ಅಂದರೆ ಏಡೆಡ್ ಒಂದು ಪಾಶ್ ಆಗಿರೋ ಕಾಲೇಜಿಗೆ ಹೋದೆ. I was very simple girl at that ಟೈಮಲ್ಲಿ, ಒಂಥರ ಹಳ್ಳಿಯಿಂದ ಬಂದಿದ್ದು. ಬಟ್ ಸ್ವಲ್ಪ ನಂಗೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಆಯಿತು, ಬಟ್ I was good. ನಾನು ಎಜುಕೇಷನಲ್ಲೆಲ್ಲ ಒಳ್ಳೆ ಓದ್ತಾ ಇದ್ದೆ. ಸೊ ಅಗೇನ್ ನಾನು ಇಂಜಿನಿಯರಿಂಗು ಡಿಸ್ಟಿಂಕ್ಷನಲ್ಲಿ ಪಾಸಾದೆ. ಗಾಡ್ಸ್ ಗ್ರೇಸ್ ನನಗೆ ಇಂಜಿನಿಯರಿಂಗಲ್ಲೇ ಕ್ಯಾಂಪಸ್ ಸೆಲೆಕ್ಷನ್ ಆಯಿತು, ಒಳ್ಳೆ ಕಂಪನಿ. ಅಗೇನ್ ನಾನು ಡೆಫಿನೆಟ್ಲಿ ಇನ್ನೊಂದು ಡಿಫ್ರೆಂಟ್ ಸೀರೀಸೇ ಮಾಡಬೇಕು ನನ್ನ ಕ್ಯಾಂಪಸ್ ಇಂಟರ್ವ್ಯೂ ಬಗ್ಗೆ, because ನಂತರ ಇಂಜಿನಿಯರಿಂಗಲ್ಲಿ ಕ್ಯಾಂಪಸ್ ಆಗದೇ ಇರೋರು ಅಥವಾ I mean ಆ ಕ್ಯಾಂಪಸ್ ಟ್ರೈ ಮಾಡಿರೋರು ಅಥವಾ ಕ್ಯಾಂಪಸ್ ಸೆಲೆಕ್ಷನಲ್ಲಿ ರಿಜೆಕ್ಟ್ ಆಗಿರೋರು ಕೆಲವರು ತುಂಬ ಬೇಜಾರಲ್ಲಿ ಇರ್ತಾರೆ. You should not worry, definitely there is an hope. If you have a strong belief, definitely ಅಂದ್ಕೊಂಡಿದ್ದು ಹಾಗೆ ಆಗುತ್ತೆ. ನನಗೆ ಕ್ಯಾಂಪಸ್ ಸೆಲೆಕ್ಷನ್ ಆಯಿತು, ಬ್ಯಾಂಗ್ಳೂರಿಗೆ ಬಂದೆ, ಜಾಬ್ ಮಾಡ್ತಾಯಿದ್ದೀನಿ currently. So close to I'm in a very good product company. Again ನನ್ನ ಕೋರ್ ಡೊಮೇನಲ್ಲೇ ವರ್ಕ್ ಮಾಡ್ತಾ ಮಾಡ್ತಾನೆ ನನಗೆ ಹೇಗಂದರೆ ನನಗೆ I love education, I love learning new things. So ನನಗೆ ಕಲಿಯೋದಂದರೆ ತುಂಬ ಇಷ್ಟ. ಮೋಸ್ಟ್ಲಿ ಕೆಲವೊಬ್ಬರಿಗೆ ತುಂಬ ಇದು ತುಂಬ ಡಿಫ್ರೆಂಟಾಗಿ ಅನ್ನಿಸ್ಬೋದು. ನನಗೆ ಎಕ್ಸಾಮ್ ಪ್ರಿಪ್ರೇಷನ್ ಅಂದರೆ ತುಂಬ ಇಷ್ಟ, ನನಗೆ ಎಕ್ಸಾಮ್ ಬರೆಯೋದು ಅಂದರೆ ತುಂಬ ಇಷ್ಟ. ನನ್ನ ಕೆಲವು friends "You are very nerd" ಅಂತಲೂ ಕೆಲವರು ಹೇಳ್ತಾರೆ, very rare people, but ನಾನು ಹಾಗೆ, ನನಗೆ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. So after 2.5-3 years ಆದಮೇಲೆ ನಾನು ಅಗೇನ್ ನನಗೆ ಎಮ್ ಟೆಕ್ ಮಾಡಬೇಕು ಅಂತ ಆಸೆ ಆಯಿತು. ವರ್ಕ್ ಮಾಡ್ತಾ ಮಾಡ್ತಾ I just search ನನಗೆ ಏನು ಆಪ್ಷನ್ ಇದೆ ಅಂತ. ಸೊ PGCET ಮಾಡಿಬಿಟ್ಟು ವೀಕೆಂಡ್ ಕಾಲೇಜ್ ಫೆಸಿಲಿಟಿ ಇದೆ ಬ್ಯಾಂಗ್ಳೂರಲ್ಲಿ ಅಂತ ಗೊತ್ತಾಯಿತು. ಸೊ ನಾನು PGCET preparation ಮಾಡಿ ಎಕ್ಸಾಮ್ ಬರೆದೆ. I got very good ranking, 127 or something. ಅದಾದಮೇಲೆ ನಾನು ಅಗೇನ್ ಎಮ್ ಟೆಕ್ ಮಾಡಿದೆ. ಯಾ, ನಾನು ಎಮ್ ಟೆಕ್ ಮಾಡಿದೆ. ಎಮ್ ಟೆಕ್ಕಲ್ಲೂ ನಾನು ಡಿಸ್ಟಿಂಕ್ಷನಲ್ಲಿ ಪಾಸ್ ಆದೆ. ನಾನು ಯಾಕೆ ಪದೇ ಪದೇ ಡಿಸ್ಟಿಂಕ್ಷನಲ್ಲಿ ಪಾಸ್ ಆದೆ, ಅಥವಾ ಅಫ್ಕೋರ್ಸ್ ನಾನು ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಎಫರ್ಟ್ ಕರೆಕ್ಟ್ ವೇಯಲ್ಲಿ, ನಾವು ಎಫರ್ಟ್ನ ಕರೆಕ್ಟ್ ವೇ ಅಂದರೆ ಟೈಮ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡಿದರೆ ಡೆಫಿನೆಟ್ಲಿ ನಥಿಂಗ್ is impossible. ಯಾವ್ದು ಬೇಕಾದರೂ ಜೀವನದಲ್ಲಿ ಪಾಸಿಬಲ್ ಇದೆ ಅಂತ ಒಂದು ಎಕ್ಸಾಂಪಲ್ ಆಗಿ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಾನು ವರ್ಕ್ ಮಾಡ್ತಾ ಇದ್ದೆ. ಅಫ್ಕೋರ್ಸ್ ನಾನು ಆಫೀಸ್ ಅಂದರೆ ಸೋಮವಾರದಿಂದ ಶುಕ್ರವಾರದವರೆಗೂ ನನಗೆ ಆಫೀಸ್, ಮಂಡೇ ಟು ಫ್ರೈಡೇ ನಾನು ಆಫೀಸ್ಗೆ ಹೋಗಲೇಬೇಕಾಗಿತ್ತು. ಕೆಲವು ಟೈಮಲ್ಲಿ ವರ್ಕ್ ಪ್ರೆಷರ್ ಜಾಸ್ತಿ ಇರ್ತಿತ್ತು ಹಾಗೆ. ಬಟ್ ನನ್ನ ಕಾಲೇಜ್ ಇದ್ದಿದ್ದು ಶನಿವಾರ ಭಾನುವಾರ. ಬಟ್ ಶನಿವಾರ ಭಾನುವಾರ ಅಂದರೂ ಮಾರ್ನಿಂಗ್ 8:30ಯಿಂದ ಈವ್ನಿಂಗ್ಸ್ ಆಲ್ಮೋಸ್ಟ್ 6 ಓ ಕ್ಲಾಕ್ವರೆಗೂ ನಮಗೆ ಕ್ಲಾಸಸ್, ಲ್ಯಾಬ್ಸ್ ಅದೆಲ್ಲ ಇರ್ತಾಯಿತ್ತು. ಬಟ್ ತುಂಬ ಕಷ್ಟ ಆಗ್ತಾಯಿತ್ತು ಇನಿಷಿಯಲ್ ಡೇಸ್, ಯಾಕಂದರೆ ಮಂಡೇ ಟು ಫ್ರೈಡೇ ವರ್ಕ್ ಮಾಡು, ಅಗೇನ್ ಸ್ಯಾಟರ್ಡೆ ಸಂಡೇ ಎಲ್ಲರೂ ರಿಲ್ಯಾಕ್ಸ್ ಮಾಡ್ತಾ ಇರ್ತಾರೆ, ಫನ್ ಮಾಡ್ತಾ ಇರ್ತಾರೆ, ಮೂವೀಸ್ಗೆ ಹೋಗ್ತಾ ಇರ್ತಾರೆ. ಬಟ್ ಆ ಟೈಮಲ್ಲಿ ನಾನು again I have to run for the college. Specially ನಾನು ಸ್ಯಾಟರ್ಡೆ ಸಂಡೇನೇ ಬೇಗ ಏಳಬೇಕಾಗಿತ್ತು, because ನಾನು almost 26-28 kilometers travel ಮಾಡಬೇಕಾಗಿತ್ತು ನನ್ನ ಕಾಲೇಜ್ಗೆ. ನಾನು ಎಮ್ ಟೆಕ್ ಮಾಡಿದ್ದು ಬಂದು ರೇವಾ ಇಂಜಿನಿಯರಿಂಗ್ ಕಾಲೇಜ್ ಅಂತ ಬ್ಯಾಂಗ್ಳೂರಲ್ಲಿ. It was nice, nice college. Yeah, ಅದೆಲ್ಲ ಆಯಿತು. ಅದಾದಮೇಲೆ ನನ್ನ ಮದುವೆ ಆಯಿತು. ನನ್ನ ಹಸ್ಬೆಂಡ್ ನೇಮ್ is Rajesh, ಅವರು ಉಡುಪಿಯವರು. ಸೊ ನಾವು ಇವಾಗ ನನ್ನ ಗಂಡ, ನಾನು ಮತ್ತು ನನ್ನ ಮಗು. ನನಗೆ 1 year 2 years old ಮಗಳಿದ್ದಾಳೆ. So she is there playing with me. This is about me. For ಅಂದರೆ ಡೆಫಿನೆಟ್ಲಿ ಇನ್ ಕಮಿಂಗ್ ವಿಡಿಯೋಸ್ ನಾನು ಮೋರ್ ಅಂದರೆ ಮೋರ್ ಅಪ್ಡೇಟ್ ಕೊಡೋಕ್ಕೆ ಸ್ಟಾರ್ಟ್ ಕೊಡ್ತೀನಿ ಲೈಫ್ ಬಗ್ಗೆ ಮತ್ತು ನನ್ನ ಎಜುಕೇಷನ್ ಬಗ್ಗೆ. ನಾನು ಡೆಫಿನೆಟ್ಲಿ ನಾನು ಕೆಲವು ವೀಡಿಯೋಸ್ ನಾನು ಆಲ್ರೆಡಿ ಥಿಂಕ್ ಮಾಡಿದ್ದೀನಿ. ಅಂದರೆ ಸ್ಟೂಡೆಂಟ್ಸ್ಗಳಿಗೆ ಅಂದರೆ ಡೆಫಿನೆಟ್ಲಿ ಮೋಟಿವೇಶನ್ ಆಗ್ಬೋದು ನನ್ನ ವೀಡಿಯೋಸ್ಗಳು ಅಂತ.
ಸ್ಟಡೀಸ್ ಬಗ್ಗೆ ಆಗಲಿ, ನಾನು ಹೇಗೆ ಕೆಲವು ಹರ್ಡಲ್ಸ್ನೆಲ್ಲ ಫೇಸ್ ಮಾಡಿದೆ, ಫೇಸ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದೆ, ಅದ್ರ ಬಗ್ಗೆ, ಆಮೇಲೆ ನಾನು ಯಾವ ಕಂಪ್ನೀಲಿ ವರ್ಕ್ ಮಾಡ್ತಾ ಇದ್ದೀನಿ, definitely in one different video I will talk about it. Thank you so much. Please subscribe to my channel and support me for my new journey in YouTube. Definitely I will have a different, ಅಂದರೆ ಡಿಫ್ರೆಂಟ್ ಕಂಟೆಂಟ್ ಜೊತೆ ನಾನು ಫ್ಯೂಚರ್ ವೀಡಿಯೋಸಲ್ಲಿ I again see you guys. Thank you so much for watching. Please subscribe to my channel. Bye.